ಮಾಡೋಣ ಅಂತ ಮಾಡ್ಲಾ ಬೇಡ? ಹಾ, ನಿಮಗೂ ಅಲ್ಲ. ಅಮ್ಮ, ನಿಮ್ಮ ಹೆಸರು ಏನು ಹೇಳ್ರಿ?
ಯಾವ ಸರ್ ನಿಮ್ದು?
ಬಿಡೋದ್ರೆ ಏನು ಸುಮ್ಮನೆ ಹಂಗೆ ಮಾಡಿದ್ವಿ. ಇದೇ ಊರಲ್ಲ?
ಸುಮ್ಮನೆ ಮಾಡ್ತಿದ್ದೆ.
ಅಷ್ಟೇ ಬಾ, ಏನಿಲ್ಲ. ನಾವು ಒಬ್ಬ ಸ್ಟೂಡೆಂಟ್ಸ್.
ನಾವು ಈ ತರ ಮಾಡ್ತಾ ಇರೋದು ಇವಾಗ ಇದೆಲ್ಲ ಸೇರಿ ಎಂಟನೇ ಬ್ಯಾಚ್ ಆಯ್ತು. ಕಂಟಿನ್ಯೂಸ್
Thank you.
ಇನ್ನು ಆಕ್ಚುಲಿ ಇನ್ನೂ ನಮ್ಗೆ
ನಾವು ಎರಡು ಕಲ್ತಿದ್ದೀರಲ್ವಾ? ಫಸ್ಟ್ ಬ್ಯಾಚ್ ಒಂದೇ ಕಲ್ತಿದ್ರು, ಇವಾಗ ಎರಡು ಬ್ಯಾಚ್.
ಇರುತ್ತೆ, ಅಟೆಂಡೆನ್ಸ್ ಹೆಂಗಿರುತ್ತೆ ಅವ್ರಿಗೂ ಸ್ವಲ್ಪ ಗೊತ್ತಾಗ್ಲಿ. ಸುಮ್ಮನೆ
ಮ್ಯಾಮ್, ಇವಾಗ ನಮ್ಮನ್ನ ಕರ್ದೇ ಇಲ್ಲ, ನಾವು ಮುಂಚೆ ಹಾಕಿದ್ವಿ ಅಂತೆಲ್ಲ ಹೇಳ್ತಾರಲ್ಲ, ಅವ್ರಿಗೆ ಹೇಳ್ತೀರಾ?
ಐದು ದಿನ.
ಏಳು ದಿನ ಬಂದಿದ್ದೀವಿ.
ಸೆವೆನ್ ಡೇಸ್.
ಅದ್ರಲ್ಲಿ ಎರಡು ದಿವಸ ನಮಗೆ ಟ್ರೈನಿಂಗ್. ಜೊತೆಗಿದ್ದವರು ನನ್ನನ್ನೇ ಬಿಟ್ಟು ಹೋಗ್ತಿದ್ದಾರೆ ನೋಡ್ರಿ. ಇಂಥ ಫ್ರೆಂಡ್ಶಿಪ್ ರೀ ಇವ್ರದ್ದು.
ಹ್ಮ್.
ಭಾಳ ದಿನದಲ್ಲಿ ಹಾಕೊಂಡಿರೋ ಡ್ರೆಸ್ಸು ನಿಜ ಫಿಟ್ ಆಗದೆ ಅಂತ ಮಾಡಿದ್ದೆ. ಚೆನ್ನಾಗೈತಲ್ಲ?
ನೀಟಾಗಿ.
ಫಿಟ್ ಆಗದೆ ಅಂತ ಮಾಡಿದ್ದೆ. ಚೆನ್ನಾಗಿ ಕಾಣ್ತೈತಾ ಡ್ರೆಸ್ಸು?
ಹ್ಮ್.
ಖುಷಿ ಆಗ್ತೈತಿ. ಇಷ್ಟು ದಿನ ಆದರೂ ನಾನು ಅಷ್ಟೇ ಇದೀನಿ, ವೆಯ್ಟು ಜಾಸ್ತಿ ಆಗಿಲ್ಲ ಅಂತ. ಚೆನ್ನಾಗಿ ಕಾಣ್ತೈತಲ್ಲ?
ಹ್ಮ್.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ವಿಶ್ವಕರ್ಮ ಯೋಜನೆ ಪಿ ಎಂ ಬಿಟ್ಟಿದ್ದಾರಲ್ವಾ ಸ್ಕೀಮು, ಅದಕ್ಕೆ ನಾನು ಸೆಲೆಕ್ಟ್ ಆಗಿದ್ದೆ ಫ್ರೆಂಡ್ಸ್. ಇವತ್ತು ಲಾಸ್ಟ್ ಡೇ ಐತೆ, ನೋಡೋಣ ಇವತ್ತು ಹೆಂಗಿರುತ್ತೆ. ಇಷ್ಟು ದಿನ ನಾನು ಎಲ್ಲರಿಗೂ ಹೆಂಗೆ ಅಡ್ಜಸ್ಟ್ ಆಗ್ತಾರೋ ಇಲ್ಲೋ, ನಾನು ವೀಡಿಯೋ ಮಾಡಲಿಕ್ಕೆ ಅವ್ರು ಒಪ್ಕೊಂತಾರೋ ಇಲ್ಲೋ, ಎಕ್ಸ್ಪೀರಿಯನ್ಸ್ ಕೇಳೋಣ ಅಂತಂದರೆ ಅಂತ ಅಂದ್ಕೊಳ್ತಿದ್ದೆ. ಇವತ್ತು ಲಾಸ್ಟ್ ಡೇ ಅಲ್ವಾ, ನೋಡೋಣ ಅವ್ರು ಏನಂತಾರೆ. ಅದು ಆದಷ್ಟು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಇವತ್ತು ಹೆಂಗಿರುತ್ತೆ ಅಂತೇಳಿ. ಫ್ರೆಂಡ್ಸ್, ನೀವೇನು ಗೊತ್ತಾ, ನೀವು ನೋಡ್ತಾ ಇರ್ತೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ನೈಂಟಿ ಸಿಕ್ಸ್ ಪರ್ಸೆಂಟ್ ಜನ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀರಾ. ಇನ್ನು ಮೂರು ನಾಲ್ಕು ಪರ್ಸೆಂಟ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇರೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ಲ.
ಫ್ರೆಂಡ್ಸ್, ನಾವು ಇವಾಗ ವಿಶ್ವಕರ್ಮ ಯೋಜನೆ ಕೌಶಲ್ಯ ತರಬೇತಿ ಕೇಂದ್ರಕ್ಕೆ ಹೋಗ್ತಾ ಇರೋದು. ಹಾಗಾಗಿ ಇವಾಗ ಹೋಟೆಲ್ ಕಡೆ ಬಂದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಹೋಗೋಕ್ಕೆ ತಿಂಡಿ ಮಾಡ್ಕೊಂಡು ಮಾಡಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ನಮ್ಮದೇ ಹೋಟ್ಲಿದೆ ಅಲ್ವಾ, ಚಿನ್ನಿ ನಾನು ಮಾತ್ರ ಮತ್ತೆ ಮನೇಲಿ ಏನು ಮಾಡ್ಕೊಳ್ಳೋದು ಅಂತ ಇಲ್ಲೇ ಬಂದಿದ್ದೀವಿ. ಇವಾಗ ತಿಂದೋಗೋಣ ಅಂತೇಳಿ. ತಿಂಡಿ ಎಲ್ಲ ಖಾಲಿ ಆಗೈತೆ, ಇಡ್ಲಿ ಮತ್ತು ಪಡ್ಡು ಮಾತ್ರ ಐತೆ. ಹೋಟ್ಲಲ್ಲಿ ಇವತ್ತು ಟೊಮೊಟೊ ಬಾತ್ ಮಾಡಿರ್ತಾರೆ, ತಿಂದು ಅದೇ ಕಟ್ಕೊಂಡು ಹೋಗೋಣ ಅಂತ ನಾನು ಅನ್ಕೊಂಡಿದ್ದೆ. ಅಲ್ಲಿ ಫ್ರೆಂಡ್ಸ್, ಇವಾಗಿನ ಬೆಳಗ್ಗೆ ಹತ್ತು ಗಂಟೆ, ಎಲ್ಲ ಖಾಲಿ ಮಾಡಿದ್ದಾರೆ ನೋಡಿ. ಫ್ರೆಂಡ್ಸ್, ನಮ್ಮ ಹೋಟ್ಲಲ್ಲಿ ಇಡ್ಲಿ ಮಾತ್ರ ತುಂಬ ಚೆನ್ನಾಗುತ್ತೆ, ಸಾಫ್ಟಾಗಿ. ಇಲ್ಲಿ ಮಕ್ಕಳೆಲ್ಲ ಸ್ಕೂಲಿಗೆ ತಗೊಂಡು ಹೋಗೋಕೆ ಇಡ್ಲಿನೇ ಇಷ್ಟಪಡ್ತಾರೆ.
ಫ್ರೆಂಡ್ಸ್, ವಿಶ್ವಕರ್ಮ ಯೋಜನೆ ಅಪ್ಲಿಕೇಶನ್ ಹಾಕೋದು ಮುಗೀತಾ ಅಥವಾ ಇನ್ನೂ ಇದೇನಾ ಅನ್ನೋದ್ರ ಬಗ್ಗೆನೂ ಸಹ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಾವಿವಾಗ ಹೊರಟ್ವಿ. ಚಿನ್ನಿನೇ ಬಿಟ್ಟು ಬರ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಹೊರಟಿದ್ದೀವಿ. ಫ್ರೆಂಡ್ಸ್, ಬನ್ನಿ ನೋಡೋಣ, ಅಲ್ಲಿ ಅಡ್ರೆಸ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ವಿಶ್ವಕರ್ಮ ಯೋಜನೆ ಕೌಶಲ್ಯ ತರಬೇತಿ ಕೇಂದ್ರಕ್ಕೆ ನಾವು ಬಂದಿದ್ದೀವಿ. ನೆಕ್ಸ್ಟ್ ಬ್ಯಾಚು ಇಲ್ಲೇ ಹಾಕಿದರೆ ಅಂದರೆ ಶಂಕರ ವಿಹಾರ ಬಡಾವಣೆ B S N L office ಹಿಂದ್ಗಡೆ ಬರುತ್ತೆ. ಅಂಬಾಭವಾನಿ ದೇವಸ್ಥಾನ ಕಟ್ಟಡ ಕೆಲಸ ನಡೀತಾ ಐತೆ. ಆವಾಗ ಗೊತ್ತಾಗುತ್ತೆ ನಿಮಗೆ, ಇಲ್ಲೇ ಹಾಕಿದರೆ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಸಹ ಶೇರ್ ಮಾಡ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ನಮಗೆ ನೀವು ಆಫೀಸು ತುಂಬ ದೂರ ಅನ್ಸಲ್ಲ, ಶಿಬಾರದಿಂದ ಶಿವಾಲಿ ಟಾಕೀಸು, ಹಾಗೆ ಶಿವಾಲಿ ಟಾಕೀಸ್ ರೋಡಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬರುತ್ತಲ್ಲ, ಅದರಲ್ಲಿ ಪಕ್ಕದ ರೈಟ್ ಸೈಡಲ್ಲಿ ಬಂದ್ವಿ ಅಂದರೆ ಒಂದೇ ಸ್ಟ್ರೈಟ್ ರೋಡ್ ಆಗುತ್ತೆ ಅಷ್ಟೇ. ಫ್ರೆಂಡ್ಸ್ ನೋಡಿ, ಎಲ್ಲರೂ ಬಂದಿದ್ದಾರೆ, ನಾನೇ ಸ್ವಲ್ಪ ಲೇಟಾಗಿ ಬಂದಿದ್ದೀನಿ. ಎಲ್ಲರೂ ಕೂತ್ಕೊಂಡಿದ್ದಾರೆ. ನಂಗೆ ಅನ್ಸುತ್ತೆ ನಮ್ಮನ್ನು ತುಂಬ ಸಹಿಸ್ಕೊಂಡಿದ್ದಾರೆ ನಮ್ಮ ಮೇಡಮ್ ಅವರು ಅಂತಂದೇಳಿ. ಯಾಕಂದರೆ ಚಿಕ್ಕ ಮಕ್ಕಳನ್ನಾದರೆ ಗದರಿಸಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ, ದೊಡ್ಡವ್ರು ಆಗ್ತೀವಿ, ನಮ್ಮನ್ನು ಅವ್ರಿಗೆ ಸ್ಟಿಕ್ಕರ್ ಇಟ್ಕೊಳ್ಳೋದು ಅವೆಲ್ಲ ಸ್ವಲ್ಪ ಕಷ್ಟದ ಕೆಲಸ. ಆದ್ರೂ ಅವ್ರು ನಮ್ಮನ್ನು ಹೆಂಗೆ ಸಹಿಸ್ಕೊಂಡಿದ್ರೋ ಗೊತ್ತಿಲ್ಲ. ನೋಡೋಣ ಲಾಸ್ಟಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನಮ್ಮ ಜೊತೆ ಎಲ್ಲ ಅಂತ ಅದನ್ನು ಸ್ವಲ್ಪ ನಿಮ್ಮ ಜೊತೆ ಆದರೆ ಶೇರ್ ಮಾಡ್ಕೊಳ್ತೀನಿ.
ಅಮ್ಮ, ನಿಮ್ಮ ಹೆಸರು ಏನು ಹೇಳ್ರಿ? ಯಾವ ಊರಿಂದ ಬರ್ತೀರಿ ನೀವು? ಕಂಚಿನಾಡು. ಹಾಂ, ಅಲ್ಲಿಂದ ಬರೋರು ನೀವು. ನೀವು ಕಂಚಿನಾಡಲ್ಲ, ನೀವೆಲ್ಲಿವರು?
ಆ್ಯಕ್ಚುಲಿ ಮೂವತ್ತೈದರಿಂದ ನಲ್ವತ್ತು ಜನ ಇದ್ವಿ ನಾವು, ಎಲ್ಲರನ್ನೂ ಮಾತಾಡ್ಸೋಕೆ.
ನ್ಯಾಮ್ತಿ ಅಲ್ಲ ನೀವು? ರೂಪ ಅಲ್ಲ ನಿಮ್ಮ ಹೆಸರು?
ಹಾಗಾಗಿ ಇವಾಗ ಎಲ್ಲರೂ ಗೊತ್ತಿರ್ತಾರೆ, ಆದರೆ ಅವ್ರ ಹೆಸರುಗಳೆಲ್ಲ ಗೊತ್ತಿರಲ್ಲ.
ಅಂಜನಿ.
ಹಾಗಾಗಿ ಇವಾಗ ಅವ್ರ ಜೊತೆ ಎಲ್ಲ ಮಾತಾಡಿ ಅವ್ರ ಜೊತೆ ಎಲ್ಲ ಅವ್ರ ಹೆಸರುಗಳೆಲ್ಲ ಕೇಳ್ತಾ ಇದ್ದೆ.
ಏನಾಗಾರ ಪಾರ್ಟಿ? ಹಾ, ಪಾರ್ಟಿ ಜೋರ ಇದ್ದಂಗಾದ್ರೆ.
ಫ್ರೆಂಡ್ಸ್ ನೋಡಿ, ಇವತ್ತು ಲಾಸ್ಟ್ ಡೇ ಅಲ್ವಾ, ಇಷ್ಟು ದಿನ ಕಲ್ತಿದ್ದೀರಲ್ಲ, ಹೆಂಗೆ ಕಲ್ತಿದ್ದೀರಾ, ಹೆಂಗೆ ದಾರ ಹಾಕೋದು, ಹೊಲಿಗೆ ಹಾಕೋದು ಹೆಂಗೆ ಅಂತೆಲ್ಲ ತೋರಿಸ್ ಬನ್ನಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾವೆಲ್ಲ ತೋರಿಸ್ತಾ ಇದ್ವಿ. ಮೇಡಮ್ ಅವ್ರು ಮಾತ್ರ ಎಲ್ಲರೂ ಸಹ ನಮ್ಮ ಜೊತೆ ಎಷ್ಟು ಸಪೋರ್ಟಿವ್ ಆಗಿ ಪೇಷನ್ಸಿಂದ ಹೇಳ್ಕೊಡ್ತಾ ಇದ್ರು ನಮಗೆಲ್ಲ. ಇಷ್ಟೊಂದು ಜನನ ಸಂಭಾಳಿಸೋದು ಅಂದರೆ ಅಷ್ಟು ಸುಲಭ ಅಲ್ಲ, ನಿಮಗೂ ಗೊತ್ತಿರುತ್ತೆ. ಒಂದೊಂದು ಬ್ಯಾಚಲ್ಲಿ ಮೂವತ್ತೈದರಿಂದ ನಲವತ್ತು ಜನ ಇದ್ದಾರೆ, ಅಂಥದ್ದು ನಾಲ್ಕು ಬ್ಯಾಚ್ ಇದ್ದಾವೆ. ಫ್ರೆಂಡ್ಸ್ ನೋಡಿ, ನಾನು ಇವಾಗ ದಾರ ಹಾಕೋದು ಮತ್ತು ಹೊಲಿಗೆ ಹಾಕೋದನ್ನು ಈ ಮಿಷಿನಲ್ಲಿ ನಾನು ಕಲ್ತಿದ್ದೀನಿ. ಫ್ರೆಂಡ್ಸ್, ನಮಗೆ ಇಷ್ಟೇ ಅಲ್ಲದೆ ಬ್ಯಾಂಕಲ್ಲಿ ಉಳಿತಾಯ ಖಾತೆಗಳನ್ನ ಹೇಗೆ ಮಾಡೋದು, ಹೇಗೆ ನಾವು ಲೋನ್ಗಳನ್ನ ಅಪ್ಲೈ ಮಾಡೋದು, ಅದ್ರ ಬಗ್ಗೆನೂ ಸಹ ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮಗೆ. ಫ್ರೆಂಡ್ಸ್, ನಾನು ಬೆಳಗ್ಗೆ ಹೇಳಿರ್ಲಿಲ್ವಾ ಮಧ್ಯಾಹ್ನ ಚಿನ್ನಿ ಏನಾದರೂ ತೊಗೊಂಬರ್ತಾರೆ ಊಟಕ್ಕೆ ಅಂತೇಳಿ. ಬೇಳೆ ಸಾಂಬಾರು ಮಾಡಿದ್ದಾರೆ, ಮಸ್ತ್ ಬೇಳೆ ಸಾಂಬಾರು ಚೆನ್ನಾಗಾಗಿತ್ತು. ಅನ್ನ ಸಾಂಬಾರು ತೊಗೊಂಬಂದಿದ್ಲು. ಫ್ರೆಂಡ್ಸ್, ಇವತ್ತು ಲಾಸ್ಟ್ ಡೇ, ಏನಾದರೂ ಸ್ವೀಟ್ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು, ಇವತ್ತೇನು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ದೆ ಅಷ್ಟೇ ನಾನು. ಅದಕ್ಕೆ ಪಾಪ ಅವಳಿಗೆ ಏನು ಮಾಡೋಕ್ಕೆ ಬರಲ್ಲ, ಹಾಗಾಗಿ ಬೇಕ್ರಿಲೇ ಸ್ವೀಟ್ ತೊಗೊಂಬಂದಿದ್ಲು. ಫ್ರೆಂಡ್ಸ್, ನಾವು ಬರೀ ಐದು ದಿವಸ ಇದ್ರೂ ಎಲ್ಲರೂ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದ್ವಿ. ನೆಕ್ಸ್ಟ್ ಇನ್ಮೇಲೆ ಮತ್ತೆ ನಾವು ಸಿಗ್ತೀವೋ ಇಲ್ಲೋ ಗೊತ್ತಿಲ್ಲ, ಸಿಕ್ಕರು ಎಲ್ಲ ಸರಿಯಾಗಿ ಗುರುತಿಸ್ತೀವೋ ಇಲ್ಲ ಗೊತ್ತಿಲ್ಲ. ಇದೇ ಊರವರಾದರೆ ಯಾವಾಗ ಯಾವಾಗ ಸಿಗ್ತಿರ್ತಾರೆ, ಬೇರೆಯವರಾದರೆ ಯಾವಾಗ ಸಿಗ್ತಾರೋ, ಅವ್ರು ಸಿಗೋ ಅಷ್ಟೊತ್ತಿಗೆ ನಾವೆಲ್ಲ ಮರ್ತೇ ಹೋಗಿರ್ತೀವೋ ಏನೋ ಗೊತ್ತಿಲ್ಲ. ಆದರೂ ನಮ್ಮ ಚಾನಲಲ್ಲಿ ಒಂದು ನೆನಪು ಇರ್ತದಲ್ಲ ಹಾಕಿದ್ರೆ, ಹಾಗಾಗಿ ಶೇರ್ ಮಾಡ್ಕೊಳ್ತಿದ್ದೀನಿ.
ನಮ್ಮದು ಎ ಫೈವ್, ಎ ಸಿಕ್ಸ್ ಮತ್ತು ಎ ಸೆವೆನ್, ಎ ಏಯ್ಟ್ ಅಂತ ನಾಲ್ಕು ಬ್ಯಾಚ್ ಇದ್ವು. ಅದರಲ್ಲಿ ನಮ್ಮದು ಎ ಏಯ್ಟಲ್ಲಿ ಇದ್ದಿದ್ದು. ಆಲ್ಮೋಸ್ಟ್ ಇಲ್ಲೇ ದಾವಣಗೆರೆ ಡಿಸ್ಟ್ರಿಕ್ನವರು, ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದಿದ್ರು.
ಇಲ್ಲ ಅಂತ ಹೇಳ್ತಿದ್ಯಾ?
ಕಂಚಿನಾಡಂತೆ ಅಲ್ಲಿಂದ ಬರೋರು.
ಎಷ್ಟು ಹುಡುಗರಪ್ಪಿ ನಮ್ಮ ಬ್ಯಾಚಲ್ಲಿ ಇರೋದು ನೀವು? ಅಲ್ಲ ಪಿ, ಒಟ್ಟು ಜೆಂಟ್ಸ್ ಬಂದಿರೋದು ಎಷ್ಟು ಜನ ಬಂದಿದ್ದಾರೆ ಟೋಟಲ್ ಆಗಿ? ಅಲ್ಲ, ಅವ್ರು ಯಾರು ಪಾಪ ಒಳಗೆ ಅಲೋ ಇಲ್ಲ, ಎಲ್ಲ ಹೊರಗೆ. ನಮ್ಮ ನೋಡಿ ಎದುರು ಬಿಟ್ಟಾರ ಅವರೆಲ್ಲ. ನೀವು ಯಾವರಿಂದ ಬರ್ತಾ ಇರೋದು? ಇದೇ ಊರ? ನಿಮ್ದೇ ದೇವ್ರ ಅಲ್ಲ, ಯಾವ್ದಪ್ಪಿ? ಚನ್ನಗಿರಿ ಅಂದಿಲ್ಲ.
ಫ್ರೆಂಡ್ಸ್, ಜೆಂಟ್ಸ್ ಇಲ್ಲಿ ಫೈವ್ ಮೆಂಬರ್ಸ್ ಮಾತ್ರ ಇದ್ದಿದ್ದು, ಇನ್ನು ಆಲ್ಮೋಸ್ಟ್ ಲೇಡೀಸೇ ಇದ್ದಿದ್ದು. ಫ್ರೆಂಡ್ಸ್, ಜೆಂಟ್ಸ್ ಸಹ ಈ ಅಪ್ಲಿಕೇಶನ್ ಹಾಕೋಬೋದು. ಫ್ರೆಂಡ್ಸ್, ನೀವಾದರೂ ಟೈಲರ್ಸ್ ಇದ್ದರೆ ನೀವು ಸಹ ಈ ಅಪ್ಲಿಕೇಶನ್ ಹಾಕೊಳ್ಳಿ, ನಿಮಗೂ ಸಹ ಯೂಸ್ಫುಲ್ ಆಗುತ್ತೆ. ಫ್ರೆಂಡ್ಸ್, ನಾವಿಲ್ಲಿ ವಿಶ್ವಕರ್ಮಕ್ಕೆ ಬಂದಿದ್ದೀವಲ್ವ, ಇದರಿಂದ ನಮ್ಗೆ ಏನು ಉಪಯೋಗಗಳು ಅಂತೆಲ್ಲ ಇಲ್ಲಿ ಸರ್ ಹೇಳ್ತಾ ಇದ್ದಾರೆ. ಆದರೆ ತುಂಬ ಡಿಸ್ಟರ್ಬೆನ್ಸ್ ಅನಿಸ್ತಾ ಇತ್ತು. ಆದ್ರೂ ಸ್ವಲ್ಪ ಪರವಾಗಿಲ್ಲ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಬೇಕು ಅಂದರೆ ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ರಿ. ನಾನು ಸ್ವಲ್ಪನೇ ಹಾಕ್ತಾ ಇದ್ದೀನಿ, ಇಷ್ಟನ್ನು ಮಾತ್ರ.
ಐದು ದಿನಗಳ ಟ್ರೈನಿಂಗ್ ಆದ್ಮೇಲೆ ಆದ್ಮೇಲೆ ಏನಾಗುತ್ತೆ ಆಗ್ತಾ ಇರೋದು ಜಾಬ್, ಓಕೆನಾ? ಐದು ದಿನಕ್ಕೆ ಐದುನೂರು ರೂಪಾಯಿ ಹಾಗೆ ಎರಡೂವರೆ ಸಾವಿರ ರೂಪಾಯಿ. ಎಷ್ಟು? ಎರಡೂವರೆ ಸಾವಿರ ರೂಪಾಯಿ. ಗೌರ್ಮೆಂಟ್ನವರಿಗೆ ನಿಮ್ಮ ಯಾಕೋ ಪ್ರೀತಿ ಜಾಸ್ತಿ ಇದೆ, ಕೆಲವರಿಗೆಲ್ಲ ಮೂರು ಸಾವಿರ ರೂಪಾಯಿ ಆಗ್ತಾ ಇದೆ. ಊಟ ತಿಂಡಿ ಎಲ್ಲ ಅಂತೇಳಿ ಅದಕ್ಕೊಂದು ಸಾವಿರ ರೂಪಾಯಿ, ಈಗ ನಾಲ್ಕು ಸಾವಿರ ರೂಪಾಯಿ ಆಗ್ತಾ ಇದೆ. ನಾಲ್ಕು ಸಾವಿರ ರೂಪಾಯಿ ನಿಮಗೆ ಒಂದೇ ಸಾರಿ ಬರಲ್ಲ, ಒಂದ್ ಸಾರಿ ಒಂದ್ ಸಾರಿ ಒಂದ್ ಸಾವಿರ ರೂಪಾಯಿ ಬರುತ್ತೆ, ಒಂದ್ ಸಾರಿ ಮೂರು ಸಾವಿರ ರೂಪಾಯಿ ಬರುತ್ತೆ, ಕೆಲವರಿಗೆ ಕಡಿಮೆ ಬರ್ಬೋದು, ಓಕೆನಾ? ಎಷ್ಟು ಅಮೌಂಟು? ಹದಿನೈದು ಸಾವಿರ ರೂಪಾಯಿ ಒಂದೇ ಒಂದು ಇದೆ.
ವೀಣಾ, ನಿಮ್ದು? ಅಕ್ಕಮ್ಮ. ಏನೇನು ತಗೊಂಬಂದಿರಿ ಸೌಮ್ಯ?
ನಾನು ಚಪಾತಿ.
ಊಟ ಬಾತ್. ವಿಜಯಲಕ್ಷ್ಮಿ, ಇದೇನೋ ಸ್ಪೆಷಲ್ ಇದ್ದಂಗೆ ಐತೆ ಬಿರಿಯಾನಿ, ಚಪಾತಿ.
ಬಿರಿಯಾನಿ ನಿಮ್ಮಲ್ಲ ನಿಮ್ದೇ ಓಪನ್ ಮಾಡಿವಲ್ರಿ? ಬಿರಿಯಾನಿ ಬಿಡ್ರಿ, ಮತ್ತೆ ಐನಾರ ಇದ್ರ ತಿನ್ನೋದ್ರಿ.
ನಮ್ದು ನಮ್ದು ಅನ್ನ ಸಾಂಬಾರು. ಚಿನ್ನಿ ಚಿನ್ನಿ ಕಳ್ಸಿರೋದು, ಅವಳೇ ಇದು ಮಾಡಿ.
ಅವರೆಕಾಳು ಪಲ್ಯ,
ಸೌಮ್ಯ, ಇದು ಓಪನ್ ಮಾಡಿ, ಇದೇನಾಯ್ತು ನೋಡೋಣ. ಓ, ಏನೋ ಸ್ವೀಟ್.
ಜುಣಕ, ಅವರೆಕಾಳು ಪಲ್ಯ, ಚಪಾತಿ. ಎಲ್ಲರಿಗೂ ಅಷ್ಟೇ.
ಫ್ರೆಂಡ್ಸ್ ನೋಡಿ, ಈ ಥರ ಯಾರ್ಯಾರಿಗೆಲ್ಲ ನೆನಪೈತೆ ಸ್ಕೂಲ್ ಲೈಫು, ಕಮೆಂಟ್ ಮಾಡಿ ಹೇಳ್ರಿ ಅಲ್ವಾ?
ಜನ ಕುತ್ಕೊಂತಿದ್ವಿ.
ನಾವು ಹಿಂಗೆ ಎಲ್ಲ ಶೇರ್ ಮಾಡ್ಕೊತ ಇದ್ವಿ.
ಒಂದ್ ಪ್ಲೇಟಲ್ಲಿ ಆರು ಜನ ಕುತ್ಕೊಂತ ಇದ್ವಿ.
ನೀವು ಏನು ತಂದಿದ್ರಿ? ನೀವು ಎಷ್ಟು ಚೆನ್ನಾಗಿ ಕಾಣ್ತೀರಿ ಗೊತ್ತಾ ನನಗೆ, ನೀವಂದ್ರೆ ಭಾಳ ಇಷ್ಟ. ಬರೇ ಸ್ಮೈಲ್ನಾಗೆ ಇರ್ತಾರೆ ಇವರು, ನಗ್ತಾನೆ ಇರ್ತಾರೆ. ಚನ್ನಗಿರಿ ಅಲ್ಲ, ಹರಿಹರ. ಏನೇನು ತಗೊಂಡಿದ್ರಿ ಊಟಕ್ಕೆ? ನಾವಿದ್ದೆವು.
ರೊಟ್ಟಿ, ಪುಳಿಯೋಗರೆ, ಪಾಯಸ.
ಹ್ಞೂ, ಊಟ ಮಾಡಿದ್ರಾ? ಮೀನಂಟಿ, ನೀವೇನು ತಗೊಂಬಂದಿದ್ರಿ?
ನಾನು ಪುಳಿಯೋಗರೆ.
ಹ್ಞೂ, ಎಷ್ಟೊತ್ತಿಗೆ ಬಂದಿದ್ರಿ ಬೆಳಗ್ಗೆ?
ಇವತ್ತು ಲಾಸ್ಟ್ ಅಲ್ಲ, ಹಾಗಾಗಿ ಸ್ವೀಟ್ ಆಗಿ ಇರ್ಲಿ ಅಂತ.
ಸ್ವೀಟ್ ತಗೊಂಬಂದಿದ್ರಾ?
ರವೆ ಪಾಯಸ.
ನಮ್ಮನ್ನ ಇಷ್ಟು ದಿನ ಸಹಿಸ್ಕೊಂಡಿದ್ದೀರಾ, ಭಾಳ ಕಾಟ ಕೊಟ್ವಾ
ಹಂಗೇನಿಲ್ಲ, ಕಾಟ ಏನಂತಲ್ಲ, ಆಕ್ಚುಲಿ ಬಹಳ ಚೆನ್ನಾಗಿತ್ತು.
ಹಾಂ ಅಲ್ವಾ? ನಾವು ಗುಡ್ ಸ್ಟೂಡೆಂಟ್ಸು.
ನಾವು ಈ ತರ ಮಾಡ್ತಾ ಇರೋದು ಇವಾಗ ಇದೆಲ್ಲ ಸೇರಿ ಎಂಟನೇ ಬ್ಯಾಚ್ ಆಯ್ತು. ಎಲ್ಲರೂ ನೋಡಿ ತುಂಬಾ ಖುಷಿ ಆಯ್ತು.
Thanks ma'am.
First ಒಂದಿನ ಸೆಕೆಂಡ್ ಒಂದಿನ ನಮಗೂ ಕಷ್ಟ ಅನ್ಸುತ್ತೆ, ನಿಮಗೂ ಕಷ್ಟ ಅನ್ಸುತ್ತೆ ಅಡ್ಜಸ್ಟ್ ಆಗೋ ತನ. ಬಟ್ ಎಲ್ಲರೂ ಕಲ್ತ್ರಿ, ಇಲ್ಲಿ ಬಂದಾದ್ಮೇಲೆ ಸಾಕಷ್ಟು ವಿಷಯನೂ ಕಲ್ತಿದ್ದೀರಾ.
ಹಾಂ ಮ್ಯಾಮ್,
ನಾವು ನಿಮ್ಗೆ ಕಲ್ಸಿದ್ದೀವಿ, ಅದು ಎಷ್ಟು ಇಷ್ಟ ಆಗಿದೆ ಗೊತ್ತಿಲ್ಲ. ಬಟ್ ಅದರ ನಾವು ಕಲ್ಸಿದ್ದಕ್ಕೆ ನೀವೇನ್ ಮಾಡ್ಬೇಕು, ಅದನ್ನ ಪ್ರತಿರೂಪವಾಗಿ ನೀವು ಉಪಯೋಗಿಸ್ಕೋಬೇಕು ಅಷ್ಟೇ.
ಕಳಿಸ್ಕೋಬೇಕು.
ನಮ್ಮ ಉದ್ದೇಶ ಅದೇ, ಎಲ್ರು ಖಾಲಿ ಕೂರ್ಬಾರ್ದು ಅಷ್ಟೇ.
ಹಾಂ ಮ್ಯಾಮ್,
ಇದನ್ನ ಈ ಉದ್ದೇಶ ಏನ್ ಹೇಳಿ, ನೆಕ್ಸ್ಟ್ ಬ್ಯಾಚ್ ಇಲ್ಲೇ ಮುಂದೆ.
ನೆಕ್ಸ್ಟ್ ಬ್ಯಾಚು ಇಲ್ಲೇ ಮುಂದುವರಿಸ್ತೀರಾ? ನೆಕ್ಸ್ಟ್ ಬ್ಯಾಚು ಇಲ್ಲೇ ಮುಂದುವರಿಸ್ತೀರಾ?
ನೆಕ್ಸ್ಟ್ ಬ್ಯಾಚ್ ಇನ್ನು ಇಲ್ಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಲ್ಲಂತೂ ಕಂಟಿನ್ಯೂಸ್ ನಡೀತಾ ಇದೆ.
ಹಾಂ ಮ್ಯಾಮ್, ಅದೇ ಕಲಾನಿಕೇತನ.
ಫಿಸಿ ಹಾ ಕಲಾನಿಕೇತನಲ್ಲಿ ಕಂಟಿನ್ಯೂಸ್ ನಡೀತಾ ಇದೆ.
ಹಾಂ ಹಾಂ ಹಾಂ, thank you ma'am. ನೀವೇನಾದರೂ
ನಿಮ್ಗೂ thank you.
ಏ ಚೆನ್ನಾಗಿತ್ತು ಬ್ಯಾಚ್.
ಹೌದಾ?
ಬೇರೆಯವ್ರಿಗೆ ಯಾರಾದ್ರೂ ನಿಮ್ಮ ಅಕ್ಕಪಕ್ಕದವ್ರಿಗೆ ಗೊತ್ತಿರೋರಿಗೆ ಈ ತರ ಹೇಳ್ರಿ, ಇದರದ್ದು ಉಪಯೋಗ ಏನಿರತ್ತೆ, ಯಾವ ತರ ಇರತ್ತೆ, ಅಟೆಂಡೆನ್ಸ್ ಹೆಂಗಿರತ್ತೆ, ಅವ್ರಿಗೂ ಸ್ವಲ್ಪ ಗೊತ್ತಾಗ್ಲಿ.
ಕೇಳಿದೀರಾ ಎಲ್ಲ ಮಾಡಿದೀರಾ.
ಸುಮ್ನೆ ಬರೋದು ಹೋಗೋದಂತ
ಮ್ಯಾಮ್, ಇವಾಗ ನಮ್ಮನ್ನು ಕರೆದೇ ಇಲ್ಲ, ನಾವು ಮುಂಚೆ ಹಾಕಿದ್ವಿ ಅಂತೆಲ್ಲ ಹೇಳ್ತಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಏನಿಲ್ಲ, ಬರುತ್ತೆ ಬರತ್ತ ಬರಲ್ಲ ಅಂತ ಏನೂ ಇಲ್ಲ. ಬಟ್ ನಮ್ಗೆ ಗೌರ್ಮೆಂಟ್ ಹೆಂಗೆ ಲಿಸ್ಟ್ ಕೊಟ್ಟಿರ್ತಾರಲ್ವಾ, ಅದೇ ತರ ನಾವು ಅವ್ರು ಕೊಟ್ಟಾಗ ಆ ಲಿಸ್ಟ್ ಅನ್ನ ಕರಿತೀವಿ ಅಷ್ಟೇ. ಅವ್ರು ಮೂರ್ ತಿಂಗಳು ಮುಂಚೆ ಹಾಕಿದಾರೋ ಮೊನ್ನೆ ಮೊನ್ನೆ ಹಾಕಿದಾರೋ ಅಂತ ನಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಹಾಂ, ಗೊತ್ತಿಲ್ಲ. ಹಾಂ,
ಅವ್ರು ಬರತನ ವೇಟ್ ಮಾಡ್ಬೇಕು. ಬಟ್ ಕಾಲ್ ಫಾರ್ಮ್ ಎಲ್ಲರಿಗೂ ಬಂದೇ ಬರುತ್ತೆ.
ಎಲ್ಲರಿಗೂ
ಬಟ್ ನೀವ್ ಏನ್ ಆಧಾರ್ ಕಾರ್ಡ್ ಅಲ್ಲಿ ನಂಬರ್ ಕೊಟ್ಟಿರ್ತೀರಲ್ಲ, ಆ ನಂಬರ್ ಆಕ್ಟಿವ್ ಆಗಿರ್ಬೇಕು ಅಷ್ಟೇ ನಮ್ಗೆ. ಅವ್ರು ಕಾಲ್ ಮಾಡೇ ಮಾಡ್ತಾರೆ.
thank you ma'am.
ಇವಾಗ್ಲೂ ಅರ್ಜಿ ಹಾಕ್ಬೋದು, ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
Okay ma'am, thank you ma'am.
Board ಕೊಟ್ಟಿರೋದು ಡೊನೇಟ್ ಮಾಡಿದ್ದಾರೆ.
ಫ್ರೆಂಡ್ಸ್, ನಮ್ಮ ದಾವಣಗೆರೆಯಲ್ಲಿ ಕಲಾನಿಕೇತನ ಕಾಲೇಜಲ್ಲಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಇದೆ. ಎರಡು ತಿಂಗಳ ತನಕ ಫ್ರೀಯಾಗಿ ಹೇಳ್ಕೊಡ್ತಾರೆ. ಇಂಟ್ರೆಸ್ಟ್ ಇದ್ದವರು ಹೋಗಿ ಜಾಯ್ನ್ ಆಗ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದಾ? ಒಟ್ಟು ಹೆಂಗೆ ರ್ಯಾಂಕ್ ಬರ್ತೀರಾ ಇಲ್ಲ? ಹಾಂ ಹಾಂ ಹಾಂ, ಮೇಘನಾ ನೋಡ್ರಿ, ಇವರೆಲ್ಲ ಫಸ್ಟ್ ಡೇ ಇಂದ ಸೆವೆನ್ ಡೇಸ್ವರೆಗೂ ಜೊತೆಗಿದ್ದವರು ನನ್ನನ್ನೇ ಬಿಟ್ಟು ಹೋಗ್ತಿದ್ದಾರೆ ನೋಡ್ರಿ. ಇಂಥ ಫ್ರೆಂಡ್ಶಿಪ್ ರೀ ಇವ್ರದ್ದು. ಮುಗೀತು ನೋಡ್ರಿ, ಇಷ್ಟೇ. ವಿಶ್ವಕರ್ಮ ಬರ್ತೀವಲ್ಲ, ಇಷ್ಟೇ. ಇಲ್ಲಪ್ಪ, next next time next time
ಏ ಬರ್ರಿ, ಟೀ ಮಾಡ್ತೀನಿ, ಕುಡಿದು ಹೋಗೋಣ ಬರ್ರಿ. ಹೆಂಗಿದ್ರು ಊಟ ಮಾಡಿಲ್ವಾ?
ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ
ಹೆಂಗೂ ಬರ್ತೀವಲ್ಲ ದೇವಸ್ಥಾನಕ್ಕೆ.
ಏನಿಲ್ಲ, ಬರ್ರಿ.
ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ.
ಯಾರಾದ್ರೂ ಯಾರು ಬರ್ತೀರಾ ದೇವಸ್ಥಾನಕ್ಕೆ ಬರೋದಾದ್ರೆ ನನಗೆ ಫೋನ್ ಮಾಡ್ರಿ ಆಯ್ತಾ?
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್
ಹಾ,
ಬರ್ಬೇಕಪ್ಪ, ನಾನಂತೂ ಮುಂಚೆ ಹೋಗಿದ್ದೀನಿ, ಎಲ್ಲ ಬರ್ಬೇಕು.
ಮಾಡ್ಕೊಳ್ಳಿ. ಫ್ರೆಂಡ್ಸ್, ವಿಶ್ವಕರ್ಮ ಯೋಜನೆಗೆ ಯಾರೆಲ್ಲ ಸೆಲೆಕ್ಟ್ ಆಗಿಲ್ಲ ಅವರು ಅವರೆಲ್ಲ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ.
ನೀವು ಯಾರೋ ಬರ್ತೀನಿ ಅಂದ್ರೆ ನಾನು ಬರ್ತೀನಿ.
ಎಲ್ಲರೂ ಸೆಲೆಕ್ಟ್ ಆಗ್ತೀರಾ, ಸ್ವಲ್ಪ ವೇಟ್ ಮಾಡಬೇಕು ಅಂತ ಹೇಳಿರ್ತಾನೆ ಮೇಡಮ್, ಎಲ್ಲ ಅರ್ಥ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಲಾಸ್ಟಲ್ಲಿ ಎಲ್ಲ ಗ್ರೂಪ್ ಫೋಟೋಸ್ನು ನಾನು ಇಲ್ಲಿ ಆ್ಯಡ್ ಮಾಡಿರ್ತೀನಿ. ಯಾರೆಲ್ಲ ಇದ್ದೀರಾ ಲೈಕ್ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.